ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಾಗಿ ಕೇಳ್ತಾ ಇದ್ದೀನಿ.
ಬಿಜೆಪಿ ಈ ಮಣ್ಣಲ್ಲಿದೆ ಬಿಜೆಪಿ.
ವಿಘ್ನ ವಿನಾಶಕ ವಿದ್ಯಾಪ್ರದಾಯಕ ಸಿದ್ಧಿಪ್ರದಾಯಕ ಗಣನಾಥ.
ಮಹದೇವಪುರ ಟಾಸ್ಕ್ ಫೋರ್ಸಿನ ಸದಸ್ಯರೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿಗಳೇ ಮತ್ತು ಟಾಸ್ಕ್ ಫೋರ್ಸಿನ ಸ್ವಯಂ ಸೇವಕರು, ಮೊದಲನೇದಾಗಿ ಕಳೆದ ನಾಲ್ಕು ವರ್ಷಗಳ ಅವಧಿನಲ್ಲಿ ಯಾರ್ಯಾರು ಟಾಸ್ಕ್ ಫೋರ್ಸಿನ ಸದಸ್ಯರಾಗಿ, ಉಪಸಮಿತಿಗಳ ಅಧ್ಯಕ್ಷರುಗಳಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಎಲ್ಲ ಸ್ವಯಂ ಸೇವಕರಿಗೆ, ಅಧ್ಯಕ್ಷರಿಗೆ, ಅಧಿಕಾರಿಗಳಿಗೆ ನಾನು ವೈಯಕ್ತಿಕವಾಗಿ ಮತ್ತು ಟಾಸ್ಕ್ ಫೋರ್ಸಿನ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನೀವು ಮಾಡಿರ್ತಕ್ಕಂಥ ಎಫರ್ಟಿನ ಕಾರಣಕ್ಕಾಗಿ Slip has been circulated at the time of registration. They have asked which task force you want to work. ನೀವು ಯಾವ ಟಾಸ್ಕ್ ಫೋರ್ಸ್ನ ಕೆಲಸ ಮಾಡ್ತೀರಿ ಅಂತ ಹೇಳಿ ಒಂದು ಸ್ಲಿಪ್ಪನ್ನು ನಿಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಗುರುತು ಮಾಡಬೇಕು. ಯಾವ್ದಾದ್ರು ಒಂದು ಟಾಸ್ಕ್ ಫೋರ್ಸ್ನಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ಸಲಹೆ ಕೊಡೋಣಂತೆ. ಸಲಹೆಗಳು ಕೊಡೋ ದೃಷ್ಟಿಯಿಂದ it is open for entire Mahadevapura, but you have to work for you have to choose one task force volunteer for a entire Mahadevapura. So please do that. ಸ್ನೇಹಿತರೆ, ಈ ಕಳೆದ ಹದಿನೈದು ವರ್ಷಗಳಲ್ಲಿ, ಇದು ಹದಿನಾರನೇ ವರ್ಷ ನಾವು ಪೂರೈಸಿ ಹೋಗ್ತಾ ಇದ್ದೀವಿ. ನಾನು ಶಾಸಕನಾಗಿ ಹದಿನೈದು ವರ್ಷ ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಶ್ರೀಮತಿಯವರು, ಧರ್ಮಪತ್ನಿ ಮಂಜುಳಾ ಲಿಂಬಾವಳಿಯವರು ಒಂದು ವರ್ಷ ಅವಧಿಯನ್ನು ಮುಗಿಸ್ತಾ ಇದ್ದಾರೆ.